ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ರಾಯರು ಇಂದಿಗೂ ಬೃಂದಾವನದಲ್ಲೇ ನೆಲೆಸಿದ್ದಾರೆ ಅನ್ನೋದಕ್ಕೆ ಮಂತ್ರಾಲಯದಲ್ಲಿ ನಡೆಯೋ ಪವಾಡಗಳು ಮಾತ್ರವಲ್ಲ, ಬೃಂದಾವನದಲ್ಲಿ ನಡೆಯೋ ಅದೃಶ್ಯ ಚಮತ್ಕಾರಗಳು ಸಾಕ್ಷಿಯಾಗಿ ನಿಲ್ಲುತ್ತೆ. ಇವತ್ತಿನ ಎಪಿಸೋಡ್ನಲ್ಲಿ ರಾಯರು ಇಂದಿಗೂ ನೆಲೆಸಿದ್ದರ ಬಗ್ಗೆ ಸ್ಪಷ್ಟವಾದ ಅನುಭವಗಳನ್ನ, ಪವಾಡಗಳನ್ನ ತಿಳಿದುಕೊಳ್ಳೋಣ. ಹಾಗೆ ರಾಯರು ಇಂದಿಗೂ ಶ್ರೀರಾಮನ ಮೂಲ ಮೂರ್ತಿಯನ್ನ ಪೂಜಿಸುತ್ತಿರೋದ್ಯಾಕೆ ಅನ್ನೋದನ್ನ ಸ್ಪಷ್ಟವಾಗಿ ವಿವರಿಸ್ತೀನಿ. ಬನ್ನಿ ಹಾಗಿದ್ರೆ ರಾಯರ ಅವತಾರ ಭಾಗ 2ಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವನ್ನ ಆಶಿಸ್ತೇನೆ. ಸ್ನೇಹಿತರೆ, ರಾಯರ ಒಂದೊಂದು ಅವತಾರದಲ್ಲಿನ ಅವರ ಅದ್ಭುತ ಮಹಿಮೆಗಳು ಮೈ ನವಿರೇಳಿಸುತ್ತವೆ. ನಮ್ಮ ಜೀವನದಲ್ಲಿ ನೈತಿಕ, ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಮಾರ್ಗದರ್ಶನಗಳ ದಾರಿದೀಪಗಳಾಗಿವೆ. ಅವರ ಬಗೆಗಿನ ವಿಷಯಗಳು ನಮಗೆ ಆತ್ಮ ತೃಪ್ತಿಯನ್ನು ಪದಗಳಿಂದ ವರ್ಣಿಸಲಾಗದಂತಹ ಸುಖಾನುಭವಗಳನ್ನು ನೀಡುತ್ತವೆ. ಅವರ ಚರಿತ್ರೆಯ ಕಥನವೇ ಅದೊಂದು ಜ್ಞಾನ ಭಂಡಾರ. ನಮ್ಮೆಲ್ಲ ದುಃಖವನ್ನ ಪರಿಹರಿಸುವ ಕಲ್ಪವೃಕ್ಷ, ಸಂತಾನ ಕೊಡುವ ಕಾಮಧೇನು, ಅನೇಕ ವಿದ್ಯೆಗಳನ್ನ ಕಲೆಗಳ ಜ್ಞಾನವನ್ನ ನೀಡುವ ವಿಶ್ವಕೋಶ, ಐಶ್ವರ್ಯವನ್ನ ಧನ ಸಂಪತ್ತನ್ನ ಉದಾರವಾಗಿ ತುಂಬಿಕೊಡುವ ಅಕ್ಷಯ ಪಾತ್ರೆ, ಉತ್ತಮ ದಾರಿಯನ್ನ ತೋರಿಸುವ ಜ್ಞಾನ ಮಾರ್ಗ. ರಾಯರು ಸುಮಾರು 300 ವರ್ಷಗಳ ಹಿಂದೆಯೇ ಸಜೀವ ಬೃಂದಾವನಸ್ಥರಾದರು. ಅವರು ಇಂದಿಗೂ ಮೂಲರಾಮನ ಪೂಜೆಯನ್ನ ಮಾಡ್ತಿದ್ದಾರೆ ಅನ್ನೋ ಬಲವಾದ ನಂಬಿಕೆ ಭಕ್ತರದ್ದು. ಆ ನಂಬಿಕೆಗೆ ಪುಷ್ಟಿ ನೀಡುವಂತೆ ಪ್ರತಿದಿನ ಬೆಳಗಿನ ಜಾವ ಸುಮಾರು 3 ಗಂಟೆಯ ಹೊತ್ತಿಗೆ ಬೃಂದಾವನದ ತುಂಗಾಭದ್ರಾ ನದಿಗೆ ನಡೆದು ಹೋಗುವ ಪಾದುಕೆಯ ಹೆಜ್ಜೆಯ ಶಬ್ದವು ಕೇಳುತ್ತೆ. ಸ್ವಲ್ಪ ಸಮಯದ ನಂತರ ಬೃಂದಾವನದ ಹತ್ತಿರ ಸೂಕ್ಷ್ಮವಾಗಿ ಘಂಟಾ ನಿನಾದವು ಕೇಳುತ್ತೆ. ಇದು ಮಂತ್ರಾಲಯ ಮೂಲ ಬೃಂದಾವನದಲ್ಲಿ ವಿಶೇಷವಾಗಿ ಧನುರ್ಮಾಸದಲ್ಲಿ ಕೇಳಿಸುತ್ತೆ. ಶ್ರೀ ಮೂಲ ರಾಮನ ಸೇವೆಯನ್ನ ಮಾಡುತ್ತಿದ್ದಾರೆ ಅಂತಲೇ ಸರ್ವರು ದೃಢವಾಗಿ ನಂಬ್ತಾರೆ. ಜೊತೆಗೆ ಅನೇಕರಿಗೆ ಬೆಳಗಿನ ಜಾವದಲ್ಲೇ ನದಿಯ ದಡದಲ್ಲಿ ದರ್ಶನ ಕೊಟ್ಟಿರೋದು ಮತ್ತಷ್ಟು ದೃಢಪಡಿಸುತ್ತೆ. ಅತಿ ವೈಭವದಿಂದ ಶ್ರೀ ಮಠದಲ್ಲಿ ನಡೆಯುತ್ತಿರುವ, ಪ್ರತ್ಯೇಕವಾಗಿ ಪೂಜಿಸಲ್ಪಡುತ್ತಿರುವ ದೇವತಾ ಮೂರ್ತಿಯೇ ಶ್ರೀ ಮೂಲ ರಾಮದೇವರು. ಮೂಲ ರಾಮರ ಮೂರ್ತಿ ಸಾಮಾನ್ಯವಾದುದಲ್ಲ. ಹಲವು ಮಹತ್ವಗಳನ್ನು ಹೊಂದಿರುವ ವಿಗ್ರಹವು ಅತಿ ಪಾವಿತ್ರ್ಯವುಳ್ಳದ್ದಾಗಿದ್ದು ಅಪರಂಜಿಯಂತೆ ಹೊಳೆಯುತ್ತೆ. ದೇವಶಿಲ್ಪಿಯಾದ ವಿಶ್ವಕರ್ಮನಿಂದಲೇ ನಿರ್ಮಿತವಾದ ಮೂರ್ತಿಯನ್ನ ಆದಿಯಲ್ಲಿ ಸೃಷ್ಟಿಕರ್ತನಾದ ಬ್ರಹ್ಮನೇ ಪೂಜಿಸುತ್ತಿದ್ದು ನಂತರದಲ್ಲಿ ಜಾಬಾಲಿಗೆ ಕೊಟ್ಟರು. ಶ್ರೀ ಮೂಲರಾಮರ ಮೂರ್ತಿಯನ್ನ ಪೂಜಿಸಲು ಜಾಬಾಲಿಯಿಂದ ಪರಮೇಶ್ವರರು ಪಡೆದುಕೊಂಡ್ರು. ಹೀಗೆ ಈ ಮೂರ್ತಿಯು ಹಲವಾರು ಕೈಗಳನ್ನು ಬದಲಾಯಿಸಿ ಕೊನೆಗೆ ಗಜಪತಿ ವಂಶಜ ರಾಜನೊಬ್ಬನ ಕೈ ಸೇರ್ತು. ಆ ಗಜಪತಿ ವಂಶದ ರಾಜನಿಗೆ ಒಬ್ಬ ಅಪ್ರಾಪ್ತ ವಯಸ್ಕನಾದ ಮಗನಿದ್ದ. ಅವನೇ ಮುಂದೆ ಸಿಂಹಾಸನ ಏರುವವನು. ಆದರೆ ಬಾಲಕ ಚಿಕ್ಕವನಿರುವಾಗಲೇ ರಾಜ ತೀರಿಕೊಳ್ತಾನೆ. ಅಂದಿನ ನಿಯಮದಂತೆ ಯುವರಾಜನು ವಯಸ್ಕನಾಗುವವರೆಗೂ ಒಬ್ಬ ಪೋಷಕನನ್ನ ನಿಯಮಿಸುವ ಪದ್ಧತಿ ಇತ್ತು. ಅದು ಅಂತಹ ಕಷ್ಟದ ಕೆಲಸವೇನಾಗಿರಲಿಲ್ಲ.
ಯಾಕಂದ್ರೆ ಪಟ್ಟದ ಆನೆಯ ಕೈಯಲ್ಲಿ ನೀರಿನ ಕೊಡವನ್ನ, ಹೂವಿನ ಹಾರವನ್ನ ಕೊಡ್ತಿದ್ರು. ಅದು ಯಾರ ಮೇಲೆ ನೀರನ್ನ ಅಭಿಷೇಕಿಸಿ ಕೊರಳಿನಲ್ಲಿ ಹಾರವನ್ನ ತೊಡಿಸುತ್ತೋ ಅವರನ್ನ ಪೋಷಕರನ್ನಾಗಿ ನಿಯಮಿಸ್ತಿದ್ರು. ಅವರನ್ನೇ ರಾಜ್ಯ ಪಾಲನೆಗಾಗಿ ಎಲ್ಲರೂ ಒಪ್ಪಿಕೊಳ್ತಿದ್ರು. ಅದರಂತೆ ಗಜಪತಿ ವಂಶಜನಾದ ರಾಜ ಮೃತನಾದ ನಂತರ ಅದೇ ಪದ್ಧತಿಯಂತೆ ಪಟ್ಟದ ಆನೆಯ ಕೈಗೆ ಒಂದು ಕೊಡ ನೀರನ್ನ ಮತ್ತು ಹೂವಿನ ಹಾರವನ್ನ ಕೊಟ್ಟು ರಾಜ ಪ್ರತಿನಿಧಿಯನ್ನ ಆರಿಸಲು ಕಳುಹಿಸ್ತಾರೆ. ಆ ಆನೆಯು ಎಲ್ಲಾ ರಾಜ ಬೀದಿಗಳಲ್ಲೂ ಸುತ್ತಿ ಯಾರನ್ನೂ ಆರಿಸದೆ ಕೊನೆಗೆ ಕಲ್ಯಾಣಿಯ ಬಳಿಗೆ ಹೋಗಿ ನಿಲ್ಲುತ್ತೆ. ಅನತಿ ದೂರದಲ್ಲಿ ಶ್ರೀ ಮಧ್ವಾಚಾರ್ಯರ ಶಿಷ್ಯರಾದ ನರಹರಿ ತೀರ್ಥರು ಭಕ್ತಿ ಪೂರ್ವಕವಾಗಿ ನಿಂತಿರೋದನ್ನ ಕಂಡು ಪಟ್ಟದ ಆನೆಯು ಅವರನ್ನ ನೋಡಿ ಅವರ ಹತ್ತಿರ ಹೋಗುತ್ತೆ. ನಂತರ ಕೊಡದ ನೀರನ್ನ ಅವರಿಗೆ ಅಭಿಷೇಕ ಮಾಡಿ ಹೂವಿನ ಹಾರವನ್ನ ಅವರ ಕೊರಳಿಗೆ ಹಾಕತ್ತೆ. ಈ ರೀತಿಯ ಘಟನೆಯಿಂದ ಶ್ರೀ ನರಹರಿ ತೀರ್ಥರು ರಾಜ್ಯದ ಆಡಳಿತದ ಜವಾಬ್ದಾರಿಯನ್ನ ವಹಿಸಿಕೊಳ್ಬೇಕಾಯಿತು. ಸಭಾಸದರು ಮೆರವಣಿಗೆಯಲ್ಲಿ ಅರಮನೆಗೆ ಕರೆದೊಯ್ದು ಮನ್ನಣೆ ಪೂರ್ವಕವಾಗಿ ರಾಜ್ಯಭಾರದ ನಿರ್ವಹಣೆಯನ್ನ ಅವರಿಗೆ ಒಪ್ಪಿಸ್ತಾರೆ. ನಂತರ ಶ್ರೀ ನರಹರಿ ತೀರ್ಥರು 12 ವರ್ಷಗಳ ಕಾಲ ದಕ್ಷತೆಯಿಂದ ರಾಜ್ಯದ ಆಡಳಿತವನ್ನ ನಿರ್ವಹಿಸಿ ಗಜಪತಿ ಯುವರಾಜನು ವಯಸ್ಕನಾದ ನಂತರ ಅವನಿಗೆ ರಾಜ್ಯಾಭಿಷೇಕವನ್ನ ಮಾಡಿ ರಾಜ್ಯಭಾರವನ್ನ ಅವನಿಗೆ ಒಪ್ಪಿಸ್ತಾರೆ. ತಾನು ವಯಸ್ಕನಾಗುವವರೆಗೂ ರಾಜ್ಯದ ರಕ್ಷಣೆಯನ್ನ ಮಾಡಿದ ನರಹರಿ ತೀರ್ಥರಿಗೆ ತನ್ನ ಕೃತಜ್ಞತೆಯನ್ನ ಸಲ್ಲಿಸಲು ಗಜಪತಿ ವಂಶದ ರಾಜಕುಮಾರನು ಅವರಿಗೆ ಅನೇಕ ಕಾಣಿಕೆಗಳನ್ನ ಕೊಡಬಯಸಿದ. ಹಾಗಾಗಿ ಆ ರಾಜ ವಿನೀತನಾಗಿ ಗೌರವಗಳೊಂದಿಗೆ, ಸ್ವಾಮಿ, ಈ ರಾಜ್ಯಕ್ಕೆ ನೀವು ಸಲ್ಲಿಸಿರುವ ಸೇವೆ ಮೌಲ್ಯಾತೀತವಾದದ್ದು. ನೀವು ತಪಸ್ವಿಗಳಾದರೂ ಅತಿ ದಕ್ಷತೆಯಿಂದ ರಾಜ್ಯದ ರಕ್ಷಣೆಯನ್ನ ಮಾಡಿದ್ದೀರಿ. ಅದಕ್ಕೆ ನಿಮಗೆ ಈ ರಾಜ್ಯವನ್ನ ಕೊಟ್ಟರೂ ಕೂಡ ಸಮವಾಗಲಾರದು ಎಂದ. ಅದಕ್ಕೆ ಶ್ರೀ ನರಹರಿ ತೀರ್ಥರು ಸರಿ ಹಾಗಾದರೆ ಎನ್ನುತ್ತಾರೆ. ಆಗ ರಾಜ ಹೇಳ್ತಾನೆ, ಹೇಳಿ ಸ್ವಾಮಿ, ಈ ರಾಜ್ಯವನ್ನೇ ನಿಮಗೆ ಕೊಟ್ಟು ಬಿಡುತ್ತೇನೆ ಎನ್ನುತ್ತಾನೆ. ಆಗ ನರಹರಿ ತೀರ್ಥರು ಹೇಳ್ತಾರೆ, ಬೇಡವಪ್ಪ, ನನಗ್ಯಾಕೆ ಈ ರಾಜ್ಯವೆಲ್ಲ? ನನ್ನನ್ನ ಸನ್ಯಾಸಿ ಎಂದು ಹೇಳಿದೆಯಲ್ಲ, ನಾನು ಅದನ್ನೇ ಹೇಳುವವನಿದ್ದೆ. ಹಾಗಾದ್ರೆ ಬೇಕಾದ ಧನ ಕನಕಗಳನ್ನ ಕೊಡುತ್ತೇನೆ ಸ್ವಾಮಿ, ದಯವಿಟ್ಟು ಸ್ವೀಕರಿಸಿ ಎನ್ನುತ್ತಾನೆ ರಾಜ. ಆಗ ತೀರ್ಥರು ಹೇಳ್ತಾರೆ, ಅವುಗಳು ನನಗೆ ಉಪಯೋಗವಿಲ್ಲವಪ್ಪ, ಆದರೆ ನಿನ್ನ ಖಜಾನೆಯಲ್ಲಿ ಒಂದು ಅಮೂಲ್ಯವಾದ ವಸ್ತುವೊಂದು ನನಗೆ ಬೇಕಾಗಿದೆ ಎನ್ನುತ್ತಾರೆ. ಅದಕ್ಕೆ ರಾಜ ಕೇಳ್ತಾನೆ, ಸ್ವಾಮಿ, ನಿಮ್ಮ ರಾಜ್ಯಾಡಳಿತದಲ್ಲಿ ರಾಜ್ಯದ ಬೊಕ್ಕಸ ತುಂಬಿ ಹರಿತಿದೆ, ನಿಮಗೆ ಬೇಕಾದ ವಸ್ತುವನ್ನ ದಯವಿಟ್ಟು ಆಜ್ಞಾಪಿಸಿ ಎಂದಾಗ, ನಿನ್ನ ರಾಜ್ಯದ ಆಡಳಿತವನ್ನ ನೋಡಿಕೊಳ್ಳುವ ಜವಾಬ್ದಾರಿ ನನಗೆ ಪರಮಾತ್ಮನಿಂದ ಕೊಡಲ್ಪಟ್ಟಿತು. ಪರಮಾತ್ಮನ ಸೇವೆಯನ್ನ ಮುಂದುವರಿಸಿಕೊಂಡು ಹೋಗಲು ನನಗೆ ನಿನ್ನ ಖಜಾನೆಯಲ್ಲಿರುವ ಶ್ರೀ ಮೂಲ ರಾಮರ ಮೂರ್ತಿ ಬೇಕು ಎನ್ನುತ್ತಾರೆ ಶ್ರೀ ನರಹರಿ ತೀರ್ಥರು. ಇದೋ ಈಗಲೇ ನಿಮಗೆ ಕೊಡುತ್ತೇನೆ ಎಂದು ಗಜಪತಿ ರಾಜಕುಮಾರನು ಶ್ರೀ ಮೂಲ ರಾಮರ ಮೂರ್ತಿಯನ್ನ ಶ್ರೀ ನರಹರಿ ತೀರ್ಥರಿಗೆ ಪ್ರಣಾಮಗಳೊಂದಿಗೆ ಅರ್ಪಿಸಿ ಸಂತೋಷಪಟ್ಟ.
ಆದ್ರೆ ಮೂಲರಾಮರ ಮೂರ್ತಿಯನ್ನ ತೆಗೆದುಕೊಂಡು ನರಹರಿ ತೀರ್ಥರು ಊರ ಬಾಗಿಲನ್ನ ದಾಟುವುದರಲ್ಲಿ ರಾಜಕುಮಾರನು ಓಡಿ ಬಂದು ತೀರ್ಥರ ಪಾದಗಳಿಗೆ ಅಡ್ಡಬಿದ್ದ. ದಯವಿಟ್ಟು ಶ್ರೀರಾಮರ ಮೂರ್ತಿಯನ್ನ ಹಿಂತಿರುಗಿಸುವಂತೆ ವಿನಂತಿಸಿಕೊಂಡ. ಆಗ ನರಹರಿ ತೀರ್ಥರು ಕೇಳ್ತಾರೆ, ಯಾಕೆ, ಏನಾಯ್ತಪ್ಪ? ಈಗ ತಾನೇ ನೀನು ಇಡೀ ರಾಜ್ಯವನ್ನೇ ನನಗೆ ಒಪ್ಪಿಸಲು ಸಿದ್ಧನಿದ್ದೆ, ಈಗ ಈ ಮೂರ್ತಿಯನ್ನ ಮರಳಿ ಕೇಳುತ್ತಿರುವೆಯಲ್ಲ ಎಂದು ಕೇಳ್ತಾರೆ. ಹೌದು ಸ್ವಾಮಿ, ನೀವು ಈ ಮೂರ್ತಿಯನ್ನ ತೆಗೆದುಕೊಂಡು ಬಂದ ಸ್ವಲ್ಪ ಸಮಯದಲ್ಲೇ ಖಜಾನೆಗೆ ಬೆಂಕಿ ಹತ್ತಿ ಉರಿಯತೊಡಗಿದೆ ಎನ್ನುತ್ತಾನೆ ರಾಜ. ಆಗ ತೀರ್ಥರು, ಸರಿ, ಈ ಮೂರ್ತಿಯನ್ನ ನೀನೇ ತೆಗೆದುಕೊಂಡು ಹೋಗು ಎನ್ನುತ್ತಾರೆ. ಆಸೆಯಿಂದ ಮೂರ್ತಿಯನ್ನ ತೆಗೆದುಕೊಳ್ಳಲು ಪ್ರಯತ್ನಿಸಿದಾಗ ಆ ಮೂರ್ತಿಯು ಒಂದು ಅಂಗುಲವೂ ಕೂಡ ಕದಲಲಿಲ್ಲ. ಹಲವು ರೀತಿ ಪ್ರಯತ್ನಿಸಿದ್ರೂ, ಆನೆಯನ್ನ ಕಟ್ಟಿ ಎಳೆಸಿದ್ರೂ ಕೂಡ ಶ್ರೀ ಮೂಲರಾಮರ ಮೂರ್ತಿಯನ್ನ ಅಲ್ಲಿಂದ ಕದಲಿಸಲು ಸಾಧ್ಯವಾಗಲೇ ಇಲ್ಲ. ಕೊನೆಗೆ ಬೇಸತ್ತ ರಾಜ, ಸ್ವಾಮಿ, ಇದೆಂತಹ ಸತ್ವ ಪರೀಕ್ಷೆ, ಅಲ್ಲಿ ರಾಜ ಬೊಕ್ಕಸಕ್ಕೆ ಬೆಂಕಿ ಹಿಡಿದಿದೆ, ಶ್ರೀ ಮೂಲರಾಮರು ಇರುವ ಸ್ಥಳ ಖಜಾನೆಯಲ್ಲ ಎಂದ. ಆಗ ತೀರ್ಥರು, ಈಗ ಅರ್ಥವಾಯಿತೆ ಎಂದು, ಇಗೋ ಈ ಮಂತ್ರಾಕ್ಷತೆಯನ್ನ ತೆಗೆದುಕೋ, ಇದನ್ನ ನಿನ್ನ ಖಜಾನೆಯಲ್ಲಿ ಸಿಂಪಡಿಸು, ಎಲ್ಲವೂ ಸರಿ ಹೋಗುವುದು ಎಂದು ಅವನಿಗೆ ಆಶೀರ್ವದಿಸಿ ಮಂತ್ರಾಕ್ಷತೆಯನ್ನ ಕೊಟ್ಟರು. ಅದೇನ ಆಶ್ಚರ್ಯ, ಮಂತ್ರಾಕ್ಷತೆಯನ್ನ ಸಿಂಪಡಿಸುತ್ತಲೇ ಬೆಂಕಿ ಎಲ್ಲವೂ ನಂದಿ ಹೋದುದಷ್ಟೇ ಅಲ್ಲದೆ ಉರಿದು ಹೋಗಿದ್ದ ವಸ್ತುಗಳೆಲ್ಲವೂ ಮೊದಲಿನಂತಾದವು. ಈ ಆಶ್ಚರ್ಯವನ್ನ ಕಂಡು ಓಡೋಡಿ ಬಂದು ಸ್ವಾಮಿಗಳಲ್ಲಿ ಈ ವಿಷಯವನ್ನ ತಿಳಿಸಿದಾಗ, ಇದೆಲ್ಲವೂ ಶ್ರೀ ಮೂಲರಾಮರ ಅನುಗ್ರಹವಷ್ಟೇ. ಈ ಮೂರ್ತಿಯನ್ನ ಎಂತೆಂತಹ ಮಹಾನುಭಾವರು ಪೂಜಿಸಿದ್ದಾರೆ ಎಂದು ತಿಳಿದಿದೆಯಾ ನಿನಗೆ? ಇನ್ನೂ ಅದೆಷ್ಟೋ ಮಹನೀಯರು ಇದರ ಪೂಜೆ ಮಾಡುವುದಿದೆ. ಶ್ರೀ ಮೂಲರಾಮರ ಅನುಗ್ರಹದಿಂದ ನೀನು ಮತ್ತು ನಿನ್ನ ಪ್ರಜೆಗಳು ಸುಖ ಶಾಂತಿಯಿಂದ ಶ್ರೇಯಸ್ಸನ್ನ ಹೊಂದುವಿರಿ ಎಂದು ಆಶೀರ್ವದಿಸಿ ಶ್ರೀ ನರಹರಿ ತೀರ್ಥರು ಅಲ್ಲಿಂದ ಹೊರಟರು. ಬಂಗಾರದಂತೆ ಹೊಳೆಯುತ್ತಿದ್ದ ಶ್ರೀ ಮೂಲರಾಮರ ಮೂರ್ತಿಯನ್ನ ತಮ್ಮ ಗುರುಗಳಾದ ಶ್ರೀ ಮಧ್ವಾಚಾರ್ಯರಿಗೆ ಸಮರ್ಪಿಸ್ತಾರೆ ನರಹರಿ ತೀರ್ಥರು. ಅಂದಿನಿಂದ ಮೂಲರಾಮನ ಮೂರ್ತಿಯು ಶ್ರೀ ಮಧ್ವಾಚಾರ್ಯರಿಂದ ಪೂಜಿಸಲ್ಪಟ್ಟು ನಂತರ ಪಟ್ಟಕ್ಕೆ ಬಂದ ಅವರ ಶಿಷ್ಯರಿಂದಲೂ ಪೂಜಿಸಲ್ಪಟ್ಟು ಮುಂದೆ ಶ್ರೀ ರಾಘವೇಂದ್ರರು ಮೂಲರಾಮನ ಪೂಜೆಯನ್ನ ಮಾಡುತ್ತಿದ್ದು ಈಗ ಶ್ರೀ ಮಠದಲ್ಲಿ ಪೂಜೆಗೊಳ್ತಿದೆ, ಭಕ್ತಿ ಪೂರ್ವಕವಾಗಿ ಪೂಜಿಸಲ್ಪಡ್ತಿದೆ. ಇಂದಿಗೂ ರಾಯರು ಮುಂಜಾನೆ 3 ಗಂಟೆಯ ಸಮಯಕ್ಕೆ ಎದ್ದು ಗಂಗಾ ನದಿ ತೀರದಲ್ಲಿ ಸ್ನಾನ ಮಾಡಿ ಮೂಲರಾಮರನ್ನ ಆರಾಧಿಸುತ್ತಾರೆ ಎಂತಲೇ ಭಕ್ತಗಣ ನಂಬಿದೆ. ರಾಯರ ಆಶೀರ್ವಾದ ಎಲ್ಲರ ಮೇಲಿರಲಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.